ನಮ್ಮ ಹೋಟೆಲಿಂದ ಕೆಳಗಡೆ ಬಂದಿದ್ದೀವಿ, taking a round.
ಅವ್ರ ಕಾರಲ್ಲೇ ಇರ್ತಾರೆ. B M W Seven thirty D car.
ಇದು ನಮ್ಮ ಹೋಟೆಲ್. ನಾವು ಸಂಜೆ ಜಾಸ್ತಿ ಹೊರಗಡೆ ಓಡಾಡಿಲ್ವಲ್ಲ, ಅದಕ್ಕೆ ಬಂದ್ವಿ.
ಕಮ್ಮಿ ಅಂದ್ರೆ ಇನ್ನು ಇನ್ನೂರ ನೂರು ಕೋಟಿ ಅಂದ್ರೆ.
ಇಲ್ಲೇ ಕೂರ್ಬೋದು, I think food order ಮಾಡ್ಬೋದು. Will take a round and come.
ನಾನು.
Done for the day. ನಿದ್ದೆ ಬರ್ತಾ ಇದೆ, ಇನ್ನೂ ಊಟ ಮಾಡಿಲ್ಲ. ಅಭಿ ಕೆಳಗಡೆ ಇಸ್ಕೊಂಡು ಬರೋಕ್ಕೆ ಹೋಗಿದ್ದಾನೆ. ಅಷ್ಟೊತ್ತಿಗೆ ನಾನು ಫೇಸ್ ವಾಶ್ ಮಾಡ್ಕೊಂಡು ಬಿಡ್ತೀನಿ. ನಾನು ಫಿ ಮೇಕಪ್ ರಿಮೂವ್ ಮಾಡೋಕ್ಕೆ ಇದನ್ನು ಯೂಸ್ ಮಾಡ್ತೀನಿ. This is D H C deep cleansing oil. First ಕೈ ತೊಳ್ಕೊಂಬಿಡೋಣ. ಫೇಸ್ಗೆ ಏನೇ ಅಪ್ಲೈ ಮಾಡುವಾಗೂ ಹ್ಯಾಂಡ್ ವಾಶ್ ನೀಟಾಗಿ ಮಾಡ್ಕೊಂಡು ಮಾಡಿದ್ರೆ ಒಳ್ಳೆಯದು, because ಎಲ್ಲೆಲ್ಲಿ ಏನೇನು ಮುಟ್ಟಿರ್ತೀವೋ ಗೊತ್ತಿರಲ್ಲ. ಸೊ ಅಭಿ ಇವಾಗ ಕೆಳಗಡೆ ಹೋದ ಅಂತ ಹೇಳಿದೆ ಅಲ್ವಾ, ಒಂದು ಊಟ ಇಸ್ಕೊಂಡು ಬರೋಕ್ಕೆ, ಇನ್ನೊಂದು ನಿನ್ನೆ ಆ್ಯಕ್ಚುಲಿ ನಾವು ಶಾಪಿಂಗ್ ಹೋದಾಗ ವಾಲೆಟ್ ಮರ್ತುಬಿಟ್ವಿ ಅಂತ ಹೇಳಿದ್ದೆ ಅಲ್ಲ, ಆವಾಗ ಡ್ರೈವರು ನಾವು ಮಾತಾಡೋದು ಕೇಳಿಸ್ಕೊಂಡು ಪಾಪ ಎಷ್ಟು ಬೇಕು ಹೇಳಿ ನಾನೇ ಕೊಡ್ತೀನಿ, ನೀವು ಆಮೇಲೆ ವಾಪಸ್ ಕೊಡ್ಬೋದು ಅಂತ ಹೇಳಿದ್ರು. ಸೊ ನಾವು ಅವ್ರ ಹತ್ರ ಕ್ಯಾಶು ಫೈವ್ ಹಂಡ್ರೆಡ್ ದಿರಮ್ಸ್ ಇತ್ತು. ಸೊ ಕ್ಯಾಶ್ ಕೊಡಿ ಅಂತ ಹೇಳಿದ್ವಿ. ಆಮೇಲೆ ಬೇಕಾದ್ರೆ ಇನ್ನೂ ಜಾಸ್ತಿ ಬೇಕಾದರೆ ನಾನು ಕಾರ್ಡ್ ಕೊಡ್ತೀನಿ ಅಂತ ಹೇಳಿದ್ರು. ಬಟ್ we were like ಇಲ್ಲ ಬೇಡ ಪರವಾಗಿಲ್ಲ, because cash card ಪಾಪ ಎಲ್ಲ ಅವ್ರ ಹತ್ರ ಇಸ್ಕೊಂಬಿಟ್ರೆ ಹೇಗೆ, if in case ನಾವೇನಾದರೂ ಶಾಪ್ ಮಾಡೋದಾದರೆ ಬೇಕಾದ್ರೆ ಮತ್ತೆ ಬಂದು ವಾಲೆಟ್ ತೊಗೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ಎಮರ್ಜೆನ್ಸಿಗೆ ಏನೋ ತಿನ್ನಬೇಕು ಅಂತ ಅಂದ್ರೂ ನಮಗೆ ಕ್ಯಾಶ್ ಇರಬೇಕಲ್ಲ ಅಂತ ಕ್ಯಾಶ್ ಇಸ್ಕೊಂಡಿದ್ವಿ. ಆದರೆ ನೈಟು ಅವರು ಬ್ಯುಸಿಯಾಗಿ ಹೋಗಿದ್ರು ನೆನ್ನೆ. ಆದರೆ ನಾನೇ ಬಂದು ಪಿಕ್ ಮಾಡ್ತೀನಿ, ಇಲ್ಲ ಅಂತ ಅಂದರೆ ಹೋಟೆಲ್ ಹತ್ರ ಬಂದು ಕಲೆಕ್ಟ್ ಮಾಡ್ತೀನಿ ಅಂತ ಹೇಳಿದರು. ಬಟ್ ನಿನ್ನೆ ಅವರು ತುಂಬ ಬ್ಯುಸಿ ಇದ್ರಂತೆ. ಆಮೇಲೆ ಮೆಸೇಜ್ ಹಾಕಿದರು, ನಾನು ಮತ್ತೆ ಬರೋದು ಲೆವೆನ್ ಥರ್ಟಿ ಟ್ವೆಲ್ ಆಗೋಗುತ್ತೆ, ನಿಮಗೆ ನೀವು ಮಲಗಿಬಿಟ್ಟಿರ್ತೀರ, ಸೊ ಮುಗಿಸ್ಕೊಳ್ಳಿ, I will collect tomorrow ಅಂತ ಹೇಳಿದ್ರು. ಸೊ ಇವತ್ತು ಪಾಪ ಮೆಸೇಜ್ ಹಾಕಿದ್ದಾರೆ. ಇವತ್ತು ಬೆಳಗ್ಗೆಯಿಂದ ಫುಲ್ ಬ್ಯುಸಿ ಇದ್ರಂತೆ ಅವರು. ಸೊ ಈಗ ಮೆಸೇಜ್ ಹಾಕಿದ್ರು ಬರ್ಬೋದಾ ಅಂತ. ಇವಾಗ ಲೈಕ್ ಬನ್ನಿ ಅಂದ್ಬಿಟ್ವಿ, ಯಾಕಂದರೆ ಮತ್ತೆ ನಾಳೆ ನಾವು ಅಬುಧಾಬಿಗೆ ಹೋಗ್ತಿದ್ದೀವಿ. ಆಮೇಲೆ ಬೆಳಗ್ಗೆಯಿಂದ ನೈಟ್ ತನಕ ಇರಲ್ಲ. ಆಮೇಲೆ ನೈಟೂ ಟ್ರಾಫಿಕ್ ಮೇಲೆ ಡಿಪೆಂಡ್ ಆಗುತ್ತೆ ನಾವು ಎಷ್ಟೊತ್ತಿಗೆ ಬರ್ತೀವಿ ಅಂತ. Because usually ಇಲ್ಲಿ ಮಂಡೇಸ್ ಟ್ರಾಫಿಕ್ ಜಾಸ್ತಿ ಅಂತೆ. ಆಮೇಲೆ ನಾಡಿದ್ದು ಹೊರಡ್ತೀವಿ. ಸೊ ಹೊರಡೋ ಗಡಿ ಬಿಡಿಲಿ ಸುಮ್ಮನೆ ಪಾಪ ಅವ್ರಿಗೆ ಮಿಸ್ ಆಗೋದು ಬೇಡ ಅಂತ ಇವತ್ತೇ ಬನ್ನಿ ಅಂದ್ವಿ. ಸೊ ಅವರು ಬಂದಿದ್ದಾರಂತೆ, ಮೆಸೇಜ್ ಮಾಡಿದರು ತ್ರೀ ಮಿನಿಟ್ಸ್ ಆವೆ ಅಂತ. ಸೊ ಅದು ಎರಡು ಒಟ್ಟಿಗೆ ಆಗುತ್ತೆ ಅಂದ್ಬಿಟ್ಟು ಹೋಗಿದ್ದಾನೆ ಈಸ್ಕೊಂಡು ಬರೋಕ್ಕೆ.
ಈಸ್ಕೊಂಡು ಬಂದು ಕೊಡೋಕ್ಕೆ. ಸೊ how sweet ಅಲ್ಲ ಪೀಪಲ್ are. And ಇವತ್ತು ಅಷ್ಟೇ ನಮಗೆ ಕ್ಯಾಬ್ಗೆ ಸಿಕ್ಕಿರೋರು, ಇರಿ ಫೇಸ್ ವಾಶ್ ಮಾಡ್ಕೊಂಡು ಮಾತಾಡ್ತೀನಿ. Foxtale face wash use ಮಾಡ್ತಾಯಿದ್ದೀನಿ. ಇದೇ ನಾನು ರೆಗ್ಯುಲರಾಗಿ ಯೂಸ್ ಮಾಡೋದು. ಮುಂಚೆ ಸೆಟಾಫಿಲ್ ಯೂಸ್ ಮಾಡ್ತಾಯಿದ್ದೆ, ಬಟ್ ಇದು ನನಗೆ ಬ್ರ್ಯಾಂಡ್ ಕೊಲ್ಯಾಬ್ಗೆ ಕೊ ಕಳಿಸಿದ್ದು. ಆವಾಗಿಂದ I am like in love with this product. Almost four months ಮೇಲೆ ಆಯ್ತು ಅನ್ಸುತ್ತೆ ಇದೇ ಯೂಸ್ ಮಾಡ್ತಾ ಇರೋದು. ಇದು ಮೂರನೇ ಡಬ್ಬ. ಇಲ್ಲಿಗೆ ಅಂತ ಒಂದು ಹೊಸ ಡಬ್ಬ ತೊಗೊಂಡು ತರಿಸ್ದೆ ಮೊನ್ನೆ, because ಹಳೇದು ಖಾಲಿ ಆಗೋಯ್ತು. ಅಬ್ಬಾ, ಫುಲ್ಲು ಫ್ರೆಶ್ ಫೀಲ್ ಆಗ್ತಾಯಿದೆ ಮುಖ ತೊಳೆದಿದ ತಕ್ಷಣ. ಸೊ ಏನು ಹೇಳ್ತಾ ಇದ್ದೆ, ಇವತ್ತು ಕ್ಯಾಬ್ ಅವ್ರ ಬಗ್ಗೆ ಹೇಳ್ತಾ ಇದ್ದೆ ಅಲ್ಲ. ಇವತ್ತು ನಾವು ಕ್ಯಾಬ್ ಅಲ್ಲಿ ಹತ್ತಿದ್ವಾ. ಸೊ ಇವತ್ತು ಕ್ಯಾಬ್ ಅವ್ರ ಬಗ್ಗೆ ಹೇಳ್ತಿದ್ದೆ ಅಲ್ವಾ. ಇವತ್ತು ಕ್ಯಾಬ್ ಹತ್ತಿದ ತಕ್ಷಣ ನಾವು ಕನ್ನಡದಲ್ಲಿ ಏನೋ ಮಾತಾಡಿದೆ, ಅಭಿಗೇನೋ ಹೇಳ್ದೆ ಅದು ಎತ್ಕೋ ಅಂತ. ಸೊ ಹಂಗೆ ಅಂದಿದ ತಕ್ಷಣ ಕ್ಯಾಬ್ ಅವರು ಕನ್ನಡದಲ್ಲೇ ಮಾತಾಡ್ಸೋಕ್ಕೆ ಶುರು ಮಾಡಿದ್ರು. ಅದಾದಮೇಲೆ ಹಾಗೆ ಆಬ್ವಿಯಸ್ಲಿ ಕನ್ನಡದವ್ರು ಸಿಕ್ಕಿದ್ರೆ ಖುಷಿ ಅಲ್ವಾ. ಸೊ ಮಾತಾಡ್ಸ್ಕೊಂಡು ಬರುವಾಗ ಅವರು ಮಂಗಳೂರವರಂತೆ ಮಾತಾಡ್ತಾಯಿದ್ರು. ಅವರು ಅಷ್ಟೇ, he was so good. ಅವರು ಟ್ಯಾಕ್ಸಿ ಮೀಟರೇ ಹಾಕಲಿಲ್ಲ ನಮಗೆ ಬರ್ತಾ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕೊಡಿ, ನಮ್ಮ ಕನ್ನಡದವ್ರಲ್ವಾ ಅಂತ. We felt so good. ಆಮೇಲೆ ಅಂದರೆ I was telling ಎಷ್ಟು ಒಳ್ಳೆ ಜನ ಇದ್ದಾರೆ ಅಂತ. ಬೈ the way, night ಹೊತ್ತು ನಾನು ಈ ಕ್ರೀಮ್ ಇವಾಗ ಸದ್ಯಕ್ಕೆ ಇದೊಂದೇ ಕ್ರೀಮ್ ಯೂಸ್ ಮಾಡ್ತಾ ಇರೋದು. This is ಕ್ಲೇಕೋದು rice and sake sleeping mask. ಇದು ಅಪ್ಲೈ ಮಾಡ್ಕೊಂಡು ಮಲಗಿದ್ರೆ ಬೆಳಗ್ಗೆ ಸ್ಕಿನ್ನು ಒಂಥರ ಸಾಫ್ಟಾಗಿರುತ್ತೆ. ಅಭಿ ಬಂದ, ಊಟ ಬಂತಾ?
ಇನ್ನೂ ಇಲ್ಲ ಪಾಪ.
ಮತ್ತೆ ಹೋಗ್ತೀಯಾ? ಹ್ಞೂ. Super fresh super fresh lip balm ಒಂದು ಹಾಕೋಬೇಕು, ಈಚೆ ಇದೆ. ಹಾಕ್ಕೊಂಡು ಊಟ ಮಾಡಿ ಮಲಗೋದು, because ನಾಳೆ ಬೆಳಗ್ಗೆ ಬೇಗ ಹೊರಡಬೇಕು. ಬೇಗ ಹೊರಡಬೇಕಂದ್ರೆ ಬೇಗ ಎದ್ದೊಳ್ಬೇಕು. ಇಲ್ಲಿ ಆಟೋಮ್ಯಾಟಿಕ್ಕಾಗಿ ನಾವು ಬೇಗ ಎದ್ದೊಳೋದೇ ಬೇಡ.
ನಾಲ್ಕು ಗಂಟೆಗೆಲ್ಲ.
ಇವನು ಇವನ ಮನೇಲಿ ಯೂಶ್ವಲಿ ಐದು ಗಂಟೆಗೆ ಎದ್ದೊಳ್ತಾನೆ ಬೆಳಗ್ಗೆ, ಇಲ್ಲಿ ನಾಲ್ಕು ಗಂಟೆಗೆ ಎದ್ದು ಕೂರ್ತಾ ಇದ್ದಾನೆ. ನಾನು ಒಂದು ಏಳು ಗಂಟೆಗೆ ಎದ್ದೊಳ್ತೀನಿ, ಇಲ್ಲಿ ಒಂದು ಐದೂವರೆ ಆರು ಗಂಟೆಗೆ ಎದ್ದು ಕೂರ್ತಾ ಇದ್ದೀನಿ. ಅದೇನೋ ಇಲ್ಲಿ ಸನ್ರೈಸ್ ಬೇಗ ಆಗುತ್ತೆ ಅನ್ಸುತ್ತಲ್ಲ, ಸನ್ರೈಸ್ ಬೇಗ ಆಗುತ್ತೆ. ಆ್ಯಂಡ್ ನಮ್ಮ ಸಿಟ್ಔಟ್ ಎದುರುಗಡೆನೇನು, ಸೊ ನೀಟಾಗಿ ಬಿಸಿಲು ಬೀಳುತ್ತೆ. ಸೊ ಹಾಗಾಗಿ ಬೇಗ ಎದ್ದು ಕೂತಿರ್ತೀವಿ ಆ್ಯಂಡ್ ನಮಗೆ ತುಂಬ ಟೈಮ್ ಸಿಕ್ಕದಂಗೆ ಅನಿಸುತ್ತೆ. ಸೊ ಅದಕ್ಕೆ ಇವಾಗ ನೈಟ್ ಆಗೋ ಅಷ್ಟೊತ್ತಿಗೆ ಎನರ್ಜಿ ಡ್ರೈನ್ ಔಟ್ ಆಗೋಗಿರೋದು, because ಬೆಳಗ್ಗೆಯಿಂದ constantly we are running. So ಇವಾಗ ಊಟ ಮಾಡಿ ಮಲಗಬೇಕು, because ನಾಳೆ ಒಂಬತ್ತು ಗಂಟೆಗೆ ನಮ್ಮದು ಕ್ಯಾಬ್ ಬರುತ್ತೆ ಬೆಳಗ್ಗೆ. ಅಬುದಾಬಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಅಂದರೆ ದುಬೈಯಿಂದ ಅಬುದಾಬಿಗೆ ಒನ್ ಆ್ಯಂಡ್ ಹಾಫ್ ಅವರ್ಸ್ ಅಂತ ಹೇಳಿದ್ರು. ಬಟ್ ಇವತ್ತು ಕ್ಯಾಬ್ ಅವರು ಬೇಗ ಹೊರಟ್ರೆ ಒನ್ ಅವರ್ಗೆಲ್ಲ ರೀಚ್ ಆಗ್ಬೋದು ಅಂತ ಹೇಳಿದ್ರು, ಟ್ರಾಫಿಕ್ ಇಲ್ಲ ಅಂದರೆ. So anyways one and half hours ಅಂತ ಅಂದ್ಕೊಂಡ್ರು ಅದಕ್ಕೆ ಒಂಬತ್ತು ಗಂಟೆಗೆ ಹೊರಡ್ತಿದ್ದೀವಿ. ಅಲ್ಲೊಂದಷ್ಟು ಪ್ಲ್ಯಾನ್ಸ್ ಇದೆ, ಏನೇನು ಅಂತ ನಾಳೆ ಹೇಳ್ತೀನಿ. ಸೊ ಒಂಬತ್ತು ಗಂಟೆಗೆ ನಾವು ಹೊರಡಬೇಕು ಅಂದರೆ ಒಂದು ಏಳು ಏಳುವರೆಗೆಲ್ಲ ಬ್ರೇಕ್ಫಾಸ್ಟ್ ಮುಗಿಸ್ಕೋಬೇಕಲ್ಲ. ಬೆಳಗ್ಗೆನೇ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಬಂದು ಸ್ನಾನ ಎಲ್ಲ ಮಾಡಿಕೊಂಡು, ಇಲ್ಲ ಸ್ನಾನ ಮಾಡಿಕೊಂಡೆ ಬ್ರೇಕ್ಫಾಸ್ಟ್ಗೆ ಹೋಗ್ಬಿಡೋಣ.
ಬ್ರೇಕ್ಫಾಸ್ಟ್ ಹೋಗ್ಬೇಕು.
ಹ್ಞೂ ಸ್ನಾನ ಮಾಡ್ಕೊಂಡು ಬ್ರೇಕ್ಫಾಸ್ಟ್ಗೆ ಹೋಗಿ ಚಿನ್ನಮ್ಮನ ಹಂಗೆ ಕಾರಲ್ಲಿ ಮಲಗಿಸ್ಬೇಕು. ಅಬ್ಬಾ, ಮೈಕೈ ಎಲ್ಲ ನೋವ್ತಾ ಇದೆ ಓಡಾಡಿ ಓಡಾಡಿ ಓಡಾಡಿ. Also once again happy Father's Day.
Thank you.
First Father's Day ನಮ್ಮ ಡ್ಯಾಡಿದು. <laughs> How was your Father's Day?
Good.
How was your Father's Day gift?
Very good.
You like it?
Hmm.
ನಂಗೆ ಆ್ಯಕ್ಚುಲಿ ಆ ಶೂಸ್ ಸಕ್ಕತ್ತು ಇಷ್ಟ ಆಗೋಯ್ತು. ತಗೋ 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 ಅಂದೆ. ಇವನು ಇನ್ನೂ ಡೈಲಮಾಲಿದ್ದ, ಬೇಕಾ ಬೇಡವಾ ಅಂತ. ಆಮೇಲೆ ಅವನು ತಗೊಂಡ. ಇನ್ನು eleven minutes.
Hmm.
Okay then, see you all tomorrow. So ನಾವು ನಾಳೆ ಹೊರಡ್ತಿದ್ದೀವಿ ಆ್ಯಂಡ್ ನಮಗೆ ಇಷ್ಟು ದಿನ ಸರ್ವ್ ಮಾಡ್ತಿದ್ದವರು ನಾಳೆ ಲೀವಲ್ಲಿದ್ದಾರಂತೆ. So such a sweet gesture, ಪಾಪ ಎಷ್ಟು ಚೆನ್ನಾಗೆ ಇದನ್ನು ತೊಗೊಂಡು ಬಂದು ಕೊಟ್ಟು ಬಾಯ್ ಹೇಳ್ಬಿಟ್ಟು ಹೋದ್ರು. How's the taste? ಚೆನ್ನಾಗಿದೆಯಾ? ಏನು ಅದು? It's a new day. ಅಬುದಾಬಿಗೆ ಹೋಗ್ತಾ ಇದ್ದೀವಿ. ಇನ್ನೇನು I think forty ಮಿನಿಟ್ಸಲ್ಲಿ ರೀಚ್ ಆಗ್ಬೋದು. ಎಷ್ಟು minutes? One hour sixteen minutes. ನಾವು ಅಂದ್ಕೊಂಡ್ವಿ ನಮ್ಮ ಹೋಟೆಲಿಂದಾನೇ ಒನ್ ಅವರ್ ಸಿಕ್ಸ್ಟೀನ್ ಮಿನಿಟ್ಸ್ ಅಂತ. ನೋಡಿದ್ರೆ ಇವಾಗ ನಾವು ಹೊರಟೆ ಎಷ್ಟೊತ್ತಾಯ್ತು? ಟ್ವೆಂಟಿ ಮಿನಿಟ್ಸ್ ಆಗಿಲ್ವಾ? ಸೊ ಪ್ರಾಬಬ್ಲಿ ಒಂದೂವರೆ ಅವರ್ ಇದೆ ಅನ್ಸುತ್ತೆ. ಎನಿವೇಸ್, ಇವಾಗ ಅಲ್ಲಿವರೆಗೂ ಮೇಡಮ್ನ ಆಕ್ಯುಪೈಡ್ ಆಗಿ ಇಟ್ಕೋಬೇಕು. ನಾನು ಎಲ್ಲ ಡ್ರೆಸ್ ಮೇಲೂ ಇದು ಹಾಕೊಂಡೇ ಇರೋದು, ಅವಳಿಗೆ ಫೀಡ್ ಮಾಡಿಸ್ತಾ ಇದ್ದೆ. ಸೊ ಹಾಗೆ ಇರೋಣ ಅಂತ, because one hour ಇದೆ. ಇನ್ನು ಮತ್ತೆ ಕುಡಿಸ್ಬೇಕು ಅವಳಿಗೆ. ನಿದ್ದೆ ಟೈಮು, ನಿದ್ದೆ ಬಂದಿದೆ ಬಟ್ ಮಲಗ್ತಾ ಇಲ್ಲ, ಆಟ ಜಾಸ್ತಿ ಆಗ್ತಾ ಇದೆ. ಮಲಗ್ಬಿಟ್ಟಿದ್ರೆ ನಾವು ಅದೇ ಅನ್ಕೊಂಡಿದ್ದು, ಬೆಳಗ್ಗೆ ಎಬ್ರಿಸ್ ಎದ್ದಾಗಿಂದ ಅವಳನ್ನ ಮಲಗಿಸಿಲ್ಲ ನಾವು. ಸೊ ಬೇಗನೆ ಹೊರಟ್ವಿ, ನೈನ್ ಓ ನೈನ್ ಟೆನ್ಗೆಲ್ಲ ಇಲ್ಲಿ ಹೊರಟ್ವಿ.
ಸ್ವಲ್ಪ.
ಸೊ ಅವಳು ಕಾರಲ್ಲಿ ಹಾಗೆ ಮಲಗ್ಬಿಡ್ತಾಳೆ ಅಂತ ಅನ್ಕೊಂಡ್ವಿ. ಸಿಕ್ಸ್ ಸಿಕ್ಸ್ ತರ್ಟಿಗೆಲ್ಲ ಎದ್ಲು, ಸಿಕ್ಸ್ ತರ್ಟಿಗೆ ಎದ್ಲು. ಸೊ ಚೆನ್ನಾಗಿ ಆಟ ಆಡ್ಸಿದೀವಲ್ಲ, ಕಾರಲ್ಲಿ ಮಲಗ್ತಾಳೆ ಅನ್ಕೊಂಡ್ರೆ ಇನ್ನೂ ಮಲಗ್ತಿಲ್ಲ ಮೇಡಮು. Let's see.
ಬೇಗ ಮಲ್ಕೊಂಡ್ರೆ ಸಾಕು. And look at my new watch, ನೆನ್ನೆ ತಗೊಂಡಿದ್ದು. ಇವಾಗ ಅಭಿ ಬಿಚ್ತಾ, ಅವಳು ಅಟ್ಲೀಸ್ಟ್ ಇನ್ನೂ ಒನ್ ಅವರ್ ಇದೆ, ಕಂಫರ್ಟಬಲ್ ಆಗಿ ಕೂರ್ಲಿ ಅಂತ. ಸೊ ಕ್ಯೂಟ್ ಅಲ್ಲ ನೋಡಿ, ಇದೆಷ್ಟು ಕ್ಯೂಟ್ ಆಗಿದೆ. ಈಗ ಅಬುಧಾಬಿಲಿ ಫಸ್ಟು ಅಭಿ ಅವ್ರ ಅಕ್ಕ ಮನೆಗೆ ಹೋಗಿ ಅಲ್ಲೊಂದು ಸ್ವಲ್ಪ ಹೊತ್ತು ಪ್ರಾಬಬ್ಲಿ ಒನ್ ಅವರ್ ಹಂಗೆ ಟೈಮ್ ಸ್ಪೆಂಡ್ ಮಾಡಿ ಅಲ್ಲಿಂದ ವಾರೆನ್ ಬ್ರೋಸ್ಗೆ ಹೋಗ್ತೀವಿ. ಮಕ್ಳಿಗೆ ಆಟ ಆಡೋಕೆ ಚೆನ್ನಾಗಿರುತ್ತೆ ಅಂತ. ಮಕ್ಳಿಗಿಂತ ಪ್ರಾಬಬ್ಲಿ ನಾವುಗಳೇ ಎಂಜಾಯ್ ಮಾಡ್ತೀವೇನೋ ಅದನ್ನ, ನೋಡೋಣ. ಅಲ್ಲಿಂದ we are planning to go to Yas ಐಲ್ಯಾಂಡಲ್ಲೇ ಅದು ಇರೋದು. ಸೊ ಅಲ್ಲೇ ಲಂಚ್ ಮಾಡಿಕೊಂಡು ಮಜಾ ಮಾಡಿಕೊಂಡು ಸಂಜೆ ಒಂದು ಐದೂವರೆ ಹಾಗೆ ವಾಪಸ್ ಅಲ್ಲಿ ಹೊರಡ್ತೀವಿ. ಸೊ ಒಂದು ಸೆವೆನ್ ಸೆವೆನ್ ಥರ್ಟಿ ಅಷ್ಟೊತ್ತಿಗೆ ನಮ್ಮ ಹೋಟೆಲ್ಗೆ ಬರ್ತೀವಿ ಅಷ್ಟೇ. ಇವತ್ತು ಸದ್ಯಕ್ಕೆ ಇನ್ನೇನು ಪ್ಲ್ಯಾನ್ ಇಲ್ಲ. ಸ್ವಲ್ಪ ಶಾಪ್ ಮಾಡಬೇಕಾಗಿತ್ತು, ಒಂದಷ್ಟು ಐಟಮ್ಸ್ ಮಿಸ್ ಆಗಿದೆ. ಬಟ್ ಇವತ್ತು ಮಗುನ ಇಟ್ಕೊಂಡು ಅಲ್ಲಿಂದ ಬಂದು ವಾಪಸ್ ಶಾಪಿಂಗ್ ಹೋಗೋಕ್ಕಾಗೋದು ಡೌಟು. Will see ಹೆಂಗಾಗತ್ತೆ ಏನು ನೋಡಿಕೊಂಡು ಅಕಾರ್ಡಿಂಗ್ಲಿ will plan. ಅಥವಾ ಅಬುಧಾಬಿಲಿ ಏನಾದರೂ ಶಾಪ್ ಮಾಡೋಕ್ಕೆ ಸಿಕ್ಕಿದ್ರೆ ಅಲ್ಲೇ ಮಾಡ್ತೀವಿ, ಇಲ್ಲಾಂದರೆ ನಾಳೆ ಇದಕ್ಕೆ ಬೇಗ ಹೋಗ್ತೀವಿ ಏರ್ಪೋರ್ಟ್ಗೆ. ಸೊ ಡ್ಯೂಟಿ ಫ್ರೀಯಲ್ಲೂ ಒಂದು ಸ್ವಲ್ಪ ನೋಡಬಹುದು. Let's see what works. Happy birthday to you.
ಅಂಬ
Lakshu ಬಾ ಇಲ್ಲಿ, ಇಲ್ಲಿ ಬಾ, ಎತ್ಕೋ ಅಭಿ ಅವನ್ನ. Happy birthday to you.
ಇಲ್ಗಂಡು
ಇಲ್ಲಿ ನೋಡಿ, ಇಲ್ಲಿ ನೋಡಿ
Lakshu ಅಲ್ಲಿ ಮಮ್ಮ ಮಮ್ಮ.
ಇಲ್ಲೇ.
ಲಕ್ಷ್ಯು.
ಹ್ಮ್
ಓ
ಹೆಂಗಿದು ಫೋಕಸ್ ಆಗತ್ತೆ ಆಗತ್ತಾ ಆಟೋಮೆಟಿಕ್ಕಾಗಿ?
ಇಲ್ಲಿ ನೀವು ಇದು ಮಾಡ್ಬೋದು ಗಿಂಬಲ್ನ ಮೇಲೆ ಕೆಳಗೆ.
ಹಾಂ ಹಾಂ
ಹ್ಮ್ ಉಫ್ ಮಾಡೋಣ,
ಉಫ್ ಉಫ್ ಮಾಡಲ್ವಾ?
ಒಂದೇ ಕಡೆ ಇಟ್ಕೊಳ್ಳಿ ಉಪ್ಪು.
ಉಫ್ ಮಾಡು.
ನೋಡಿ, ಅಲ್ಲಿ ಏನು ಕಾಣಿಸ್ತಿಲ್ಲ ಕೆಳಗಡೆ ಏನೋ ಸೈಕಲ್.
ಒನ್ ಟೂ ತ್ರೀ ಉಫ್ ಮಾಡು,
ಉಫ್ ಮಾಡು ಚಿನ್ನ.
ಉಫ್ ಮಾಡು, ಉಫ್
ಹ್ಮ್ ಹಾ,
ಹ್ಞೂ
ಆ ಸುಡ ಉಫ್ ಮಾಡು. ಮಾಡೋಣ, One two three go.
ಮೇಲೆ ಒಂಚೂರು. ಹಾ
Happy birthday ಅಂತ ಬಿಲೈ. Too much, too early.
ಏನು
<laughs>
ಅವಳಿಗೆ ಬರಲ್ಲ.
ಎಲ್ಲ ಆಫ್ ಆಗೋಯ್.
ನೀನು ಉಫ್ ಮಾಡು ಲಕ್ಷ್ಯ. ಏ ಕ್ಲಾಪ್ಸ್ ಕ್ಲಾಪ್ಸ್ ಲಕ್ಷ್ಯ ಕ್ಲಾಪ್ಸ್. <laughs> ಈ ಕಡೆ ಬಾ ಚಿನ್ನ, ಗುಂಡಣ್ಣ.
ಹಾ, ನೀವಿಬ್ರು ಸ್ಮ್ಯಾಶ್ ಮಾಡಿ ಇವಾಗ ಹೋಗಿ ಎಂಟ್ರಿ ಕೊಡಿ.
ಬೇಡ ಬೇಡ ಸುಮ್ಮನಿರೋ ಅವನ್.
ಅಯ್ಯೋ,
ಏ ಮಾಡ್ಲಿ ಬಿಡ್ರಿ,
ಏ
ಸ್ವೀಟ್ ಸ್ವಲ್ಪ ಅಷ್ಟಕ್ಕಷ್ಟೇ.
ಅವಳಿಗೆ ಇಷ್ಟ ಇಲ್ಲ. ಆದ್ರೆ ನೀನ್ ಸ್ವೀಟ್ ಎಲ್ಲ ಅವಳು ತಿನ್ಬೇಕು.
ಲಕ್ಷ
ಇವಳು ತಿನ್ನಲ್ಲ.
ನಾನು ತಿನ್ನಲ್ಲ.
ಹ್ಮ್ ಹೋಗ ನೀನು ನೋಡೋಣ, ಹೋಗ ಚಿನ್ನ, ಹೋಗು ಮಾಡು.
ಏ ಇವಳಿಗೂ ಹಂಗಾರೆ ತೆಗೆದ್ಬಿಡು ಅಭಿ, ಬೇರೆ ಟಿ ಶರ್ಟ್ ಹಾಕೋಣ. ಟಾರ್ಚ್.
ಓ ದುಡ್ಡನ್ನ ಫುಲ್ ಡಿಕೆಟಾಗಿ ಕೂತ್ಬಿಟ್ಟಾನೆ. ಓ ತಿನ್ನಿಸ್ತಾನೆ ಎಲ್ಲಾರು.
ತಿನ್ನಿಸ್ತಾವನೆ ಎಲ್ಲರಿಗೂ. ಮಗಳು ಬರ್ಡೇಗೆ ಇವಾಗ ತಿನ್ನಿಸ್ತಿದ್ದಾನೆ. ಡ್ರೆಸ್ಸು ಎರಡಿದೆ.
ಓ
ಅದು ಎಲ್ಲಿಗೆ ಹೋಗ್ಕೊಲಿ ಇನ್ನೊಂದು ಡ್ರೆಸ್ಸು?
ಹಾಂ
ವಾವ್, ಶೂಶು, ವಾವ್.
ಓ ನೀನೇ ಸಾಕ್ಸ್.
ಜಾಸ್ತಿ ಇಲ್ಲೆಲ್ಲ ಅದೇ ಕಣ. ಈ ಹಾಲಿವುಡ್ ಅಂತ ಇದೆ ಬಂಗಾಳ.
ಹ್ಞೂ ಅರೆ ಇದರಲ್ಲಿ ಆ್ಯಕ್ಚುಲಿ ವಿಡಿಯೋ ತೆಗೆಯೋದು ಸೂಪರು ಮೊಬೈಲ್ಗಿಂತ.
You can just take it. ಹ್ಮ್ ನಿಂಗೂ ಕೊಡ್ತಾರೆ ಬಾ.
I found this last night. Oh, Wilma, it's darling. <laughs> I can't wait to show it off at the Stonetennial celebration tonight.
Appu ಹತ್ತುತ್ತಾ ಇದೆ ಮೇಲೆ.
And I wish my hair looked as good down as yours does, Betty.
ಒದ್ದೇನೆ ಆಗೋದು ಒಳ್ಳೆ, ಒದ್ದೇನೆ ಆಗೋದು ಒಳ್ಳೆ.
ನೋಡಿ, ಮಗಳು ಇದು ಕೇಳಿದ್ಲು ಅಂತ ತಗೋತಾ ಇದ್ದಾನೆ. ಟೂ ನಿಂಗೊಂದು ಲಕ್ಷಗೊಂದು ಚಿಂಚು. ಬಬ್ಬ ಬಬಲ್ ಬಿಡೋದ್ ತಗೋ ಬಬ್ಬು, ಮನೆಗ್ ತಗೊಂಡೋಗೋಣ. ಇಲ್ವಾ ಇಲ್ಲಿ?
ಗೋಕುಲವ್ರ ತಂದ್ರಲ್ಲಪ್ಪ ಅದು.
ಅವ್ರ ಮನೇಲೇ ಬಿಟ್ಬಿಟ್ರಂತೆ ಗೋಕುಲಣ್ಣ. ಇದೇನಿದು?
What is this?
ಅದೇ ಬಬಲ್ ಮಷೀನು. ಅದ್ ತಗೋ, ಟ್ವೀಟಿ ತಗೋ.
ಇಲ್ಲಿಡಪ್ಪು ಇದ್ರ ಮೇಲೆ. ಅಲ್ಲೆಲ್ಲೇ ಕೆಡೆ ಹಾಕ್ಬಿಡು, ಅಷ್ಟ್ ಮೇಲೆ ಬೇಡ, ಇನ್ನು ಕೆಡೆ ನಡಿ.
Appu Tom and Jerry ಎಲ್ಲೋದ್ರು?
Hello, we had so much of fun Warner Bros ಅಲ್ಲಿ ಚೆನ್ನಾಗಿತ್ತು. ಇವ್ರು ಇನ್ನೊಂದು ಚೂರು ದೊಡ್ಡವರಾಗಿದ್ದರೆ, ಒಂದು ಟೂ ಇಯರ್ಸ್ ಆಗಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು, because ಎಷ್ಟೊಂದು ರೈಡ್ಸ್ ಮಕ್ಳಿಗೆ ಬಿಡಲ್ಲ. ಬಟ್ it was fun, ಚೆನ್ನಾಗಿ ಅನಿಸ್ತು ನಮಗೆ. We lived our childhood ಥರ ಅನಿಸ್ತು. ಇವಾಗ ಆ್ಯಕ್ಚುಲಿ ಜೋರಾಗಿ ತೆಗಿ ನೋಡಿ. ಅಭಿ ಬಂದು ಆ್ಯಕ್ಚುಲಿ ಧನುಗೆ ಅಂತ, ಧನು ಬರ್ಡೇ ಗಿಫ್ಟ್ಗೆ ಅಂತ ನಾನು ಫೋನ್ ತೊಗೊಂಡಿದ್ದೀನಿ. ಐಫೋನ್ ಅವ್ನು ಕೇಳ್ತಾ ಇದ್ದ ಸಿಕ್ಸ್ಟೀನ್ ಪ್ರೋ ಬೇಕು ಅಂತ, ಸೊ ತೊಗೊಂಡೆ.
ಯಾ ಯಾ
ಅದನ್ನು ಅಕ್ಕ ಕಾರಲ್ಲೇ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದೀವಿ. ಅಲ್ಲಿ ಮುಗಿಸ್ಕೊಂಡು ಅವರು ಅಬುದಾಬಿಗೆ ಹೋದರು, ನಾವು ವಾಪಸ್ ದುಬೈಗೆ ಹೋಗ್ತಾ ಇದ್ದೀವಿ. ಎಲ್ಲ ತೊಗೊಂಡ್ವಿ, ಅದೊಂದು ಮುಂದೆ ಇತ್ತು ಬಿಟ್ಬಿಟ್ಟಿದ್ವಿ. ಸೊ ಇಲ್ಲಿ ಮತ್ತೆ ಸ್ಟಾಪ್ ಮಾಡಿದ್ವಿ. ಆ್ಯಂಡ್ ಇಲ್ಲಿ ನಮ್ಮ ಬೆಂಗಳೂರು ಥರ ಎಲ್ಲಂದ್ರಲ್ಲಿ ನಿಲ್ಸೋಕ್ಕಾಗಲ್ಲ, ಸ್ಪೆಸಿಫಿಕ್ ಪಾರ್ಕಿಂಗ್ ಏರಿಯಾಲೇ ಸ್ಟಾಪ್ ಮಾಡಬೇಕು. ಸೊ ತುಂಬ ದೂರ ಬಂದು ಇಲ್ಲಿ ಸ್ಟಾಪ್ ಮಾಡಿದ್ವಿ. ಅದಕ್ಕೆ I thought I inform ಅಂತ ಕ್ಯಾಮ್ರಾ ತೆಗೆದೆ. ಅಷ್ಟೊತ್ತಿಗೆ ಬಂದೇ ಬಿಟ್ರು ಪಾಪ ಅವ್ರು, ಬೇಗ ಬಂದು ಕೊಟ್ಬಿಟ್ಟು ಹೋದರು. ಅವ್ರಿಗೆ ಎಕ್ಸ್ಟ್ರಾ ಇದಾಗಿರುತ್ತೆ, ಇಷ್ಟು ದೂರ ಬಂದು ಇವಾಗ ಮತ್ತೆ ಅವ್ರು ಯೂ ಟರ್ನ್ ತೊಗೊಂಡು ಹೋಗೋ ಅಷ್ಟೊತ್ತಿಗೆ ಪಾಪ ಅವ್ರಿಗೆ ಎಕ್ಸ್ಟ್ರಾ ಕೆಲಸ. So that's the update. How was Warner Bros for you?
Super.
ಅಭಿನೇ ಜಾಸ್ತಿ ಖುಷಿ ಪಟ್ಟಿದ್ದು, ಅವನು ಅದೆಲ್ಲ ನೋಡ್ತಿದ್ನಂತ. ನಾನು ಅವೆಲ್ಲ ಏನು ಜಾಸ್ತಿ ನೋಡ್ತಿರ್ಲಿಲ್ಲ ಬಿಡಿ, because ನಮ್ಮನೇಲಿ ನಮ್ಮನೇಲಿ ತುಂಬ ಈ you two, Uday T V, E T V ಇಂಥವೇ ಜಾಸ್ತಿ ಓಡ್ತಾ ಇದ್ದಿದ್ದು.
ಎಲ್ಲಾರು ನೋಡಿರ್ತಾರೆ.
ನಮ್ಮ ಕೈಗೆಲ್ಲ ನಾನು ಪೋಗೋ ನೋಡ್ತಾ ಇದ್ದೆ, ಬಟ್ ಆ ಯಾವುದು ಕ್ಯಾರೆಕ್ಟರ್ಸ್ ಇಲ್ಲಿ ಇರಲಿಲ್ಲ. ನಾನು ನೋಡ್ತಾ ಇದ್ದಿದ್ದು ಮಿಸ್ಟರ್ ಬೀನು ಮತ್ತು ಆಸ್ವಾಲ್ಡು ಈ ಥರದ್ದು, ಅದೆಲ್ಲ ಇಲ್ಲಿ ಇರಲಿಲ್ಲ. ಇವ್ರದ್ದೆಲ್ಲ ಇತ್ತು. ಇವನು ಪ್ರೀತಿ ಅಕ್ಕ ಆ್ಯಕ್ಚುಲಿ ಒಟ್ಟಿಗೆ ಬೆಳೆದಿದ್ದಲ್ಲ ನೀವಿಬ್ರು, ಸೊ ಅವರು ಒಟ್ಟೊಟ್ಟಿಗೆ ಅದೆಲ್ಲ ನೋಡ್ತಿದ್ದಿದ್ದಂತೆ. ಸೊ they had fun. ನನಗೆ ಚೆನ್ನಾಗಿತ್ತು ಒಂಥರ. ಈ ತರಲೆ ಮರಿ ನೋಡಿ, ಓಯ್ ತರಲೆ, ಹಲೋ ಮ್ಯಾಮ್, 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 ಎದೊಳಿ ಮ್ಯಾಮ್, ಹಲೋ ಮ್ಯಾಮ್, ಮ್ಯಾಮ್. ನಿದ್ದೆ ಬಂದಿದೆ, ಬೆಳಗ್ಗೆಯಿಂದ ಮಲಗಿಲ್ಲ, ಹೋಗ್ತಾ ಒಂದು ಅರ್ಧ ಗಂಟೆ ಮಲಗಿರೋದಷ್ಟೇ. ಎಷ್ಟು ಆ್ಯಕ್ಟಿವ್ ಆಗಿ ಆಟ ಆಡ್ಕೊಂಡಿದೆ ಅಂದರೆ ಯಾಕೆ ಹೇಳ್. ಇಲ್ಲಿ ನೋಡಿ, ಚಿನ್ನ ಮಂಗಿದೊಂದು ತೊಗೊಂಡಿದೆ.
ಇವಾಗ ಪ್ಯಾಕೆಟ್ ಜಾಸ್ತಿ ಆಗೋಗಿದೆ. ಅವ್ರು ಬೇರೆ ಪಾಪ ಸೈಕಲ್ ಎಲ್ಲ ಗಿಫ್ಟ್ ಕೊಟ್ಟರು. ಇವಾಗ ಅದೆಲ್ಲ ತುಂಬಿಸ್ಕೊಂಡು ಹೋಗಬೇಕು. ಅವ್ರಂದರು ಬಂದ್ಬಿಡಿ ಅಲ್ಲೇ ಅಂತ ಹೇಳಿದ್ರು. ಒಂದು ಸ ಊಟ ಎಲ್ಲ ಮಾಡಿಕೊಂಡು ಆಮೇಲೆ ನೈಟ್ ಹೊರಡಿವ್ರಂತೆ ಒಂದು ಏಯ್ಟ್ ಏಯ್ಟ್ ಥರ್ಟಿಗೆ ಅಂತ. ನಾವು ಫೈವ್ ಫೈವ್ ತರ್ಟಿಗೆ ಹೊರಟ್ವಿ ಅಲ್ಲಿ. ಅವರು ಇನ್ನೂ ಒಂದು ಟೂ ತ್ರೀ ಅವರ್ಸ್ ಮನೇಲಿ ಟೈಮ್ ಸ್ಪೆಂಡ್ ಮಾಡಿ ಹೋಗೋಣ ಅಂತ. ಬಟ್ the thing is, ನಾವಿನ್ನೂ ಪ್ಯಾಕಿಂಗ್ ಮಾಡಿಲ್ಲ. ನಾಳೆ ಹತ್ತು ಗಂಟೆಗೆಲ್ಲ ನಮ್ಮದು ರೂಮ್ ಚೆಕ್ಔಟ್ ಮಾಡಬೇಕು. ಸೊ ನಾಳೆ ಸುಮ್ಮನೆ ಗಡಿಬಿಡಿ ಮಾಡ್ಕೊಳ್ಳೋದು ಬೇಡ, ಎಷ್ಟೊಂದಿದೆ ಇನ್ನು, ಇದೆಲ್ಲ ತುಂಬಿಸ್ಕೋಬೇಕು. ಸೊ ಹಾಗಾಗಿ ಮತ್ತೆ ಇವಳು ನಿದ್ದೆ ಮಾಡಿಲ್ಲ, ಸ್ಟ್ರೈನ್ ಆಗೋಗುತ್ತೆ. ಇಲ್ಲಿಂದ one and half hours journey. So one and half ಇಲ್ಲ, ಟ್ವೆಂಟಿ ಟ್ವೆಂಟಿ ಫೈವ್ ಮಿನಿಟ್ಸ್ ಹೆಂಗಿದ್ರು ವಾರನ್ ಬ್ರೋಸಿಗೆ ಬಂದ್ಬಿಟ್ಟಿದ್ವಿ ಅಬುದಾಬಿಯಿಂದ, ಅವ್ರ ಮನೆಯಿಂದ. ಸೊ ಅದೊಂಚೂರು ಆಯಿತು. ಬಟ್ ಸ್ಟಿಲ್ ಸುಮ್ಮನೆ ಸ್ಟ್ರೈನ್ ಮಾಡ್ಕೊಳ್ಳೋದು ಬೇಡ, ನಾಳೆನೂ ಟ್ರಾವೆಲ್ ಇರುತ್ತೆ ಅಂದ್ಬಿಟ್ಟು ಹೊರಟ್ವಿ. ಎನಿವೇಸ್, ಅಕ್ಕ ವಾಪಸ್ ಇಂಡಿಯಾಗೆ ಬಂದಾಗ ನಾವು ಸಿಗ್ತಾನೆ ಇರ್ತೀವಿ. So yeah, we are all ready. ಇವತ್ತು ಹೊರಡಬೇಕು. ಸೊ ರೆಡಿ ಆಗಿದ್ದೀವಿ. ಇಲ್ಲಿ ನೋಡಿ ಇಲ್ಲಿ ಚಿನ್ನಮ್ಮ, ಹಾಯ್. ಚಿನ್ನಮ್ಮಗೆ ನಿದ್ದೆ ಬಂದಿದೆ ಒಂಥರ, ಬಟ್ ನಾವು ಅಲ್ಲೋಗಿ ನಿದ್ದೆ ಮಾಡ್ಸೋಣ ಅಂತ ಇವಾಗ ಆಕ್ಯುಪೈಡ್ ಆಗಿ ಇಡಬೇಕು. ನೋಡೋಣ ಇವಾಗ ಹೋಗಿ ಬ್ರೇಕ್ಫಾಸ್ಟ್ಗೆ. ಇವಾಗ ಟೈಮು ಎಂಟು ಎಷ್ಟು ಬಬ್ಬು ವರೆ, ಎಂಟೂವರೆ ಬೆಳಗ್ಗೆ. ಸೊ ಇವಾಗ ಹೋಗಿ ತಿಂಡಿ ಮಾಡಿಕೊಂಡು ಬರಬೇಕು. ಲಗೇಜ್ ಎಲ್ಲ ಕಷ್ಟಪಟ್ಟು ಪ್ಯಾಕ್ ಮಾಡಿದ್ದೀವಿ, ತುಂಬ ಆಗೋಯ್ತು ಬರ್ತಾ ಆ್ಯಕ್ಚುಲಿ. ಅಲ್ಲಿ ಪಾಪುಗೆ ಪ್ರೀತಿ ಅಕ್ಕ ಇದು ಸೈಕಲೆಲ್ಲ ಕೊಟ್ಟಿದ್ರಲ್ಲ, ಅದನ್ನೆಲ್ಲ ತುಂಬೋ ಅಷ್ಟೊತ್ತಿಗೆ ಕಷ್ಟ ಆಯಿತು. ಬಟ್ ಸ್ಟಿಲ್ ಇದೆರಡು ಮಾಡಿದ್ದೀವಿ. ಹೋಪ್ಫುಲಿ this won't exceed. ನಮ್ದು ಫಿಫ್ಟಿ ಕೆ ಜಿಸ್ ಇದೆ, ಆಗಲ್ಲ ಅನ್ಸ ಅಲ್ಲ, ಆಗಲ್ಲ ಅಲ್ಲ. ಆ್ಯಂಡ್ ಇಲ್ಲೊಂದಷ್ಟು ಪ್ಯಾಕೆಟ್ಸ್ ಬ್ಯಾಗೇಜ್ ಇದೆ, ಅದೆಲ್ಲ ಬಂದು ತೊಗೊಳ್ಳೋಣ. For now we'll leave and this is my airport look.
ಇದ್ಯಾಕೆ ತೊಳಿತಾ ಇದೆಯಾ?
ಹಿಂಗೆ ಸುಮ್ಮನೆ ತಳೆದೆ ನಾನು ಕಾಣಿಸಲ್ಲ ಅಂತ. This is my airport look, easy breezy, summery, wintry ಎಲ್ಲ. ನಂಗೆ ಇದಕ್ಕೆ ಚಪ್ಪಲಿ ಹಾಕಬೇಕು ಅಂತ ಇಷ್ಟ ಆಯಿತು, ಚೆನ್ನಾಗಿ ಕಾಣಿಸ್ತಾ ಇತ್ತು ನಂದು ಟೋರಿ. ಬಟ್ ಶೂಸ್ ಇಡೋಷ್ಟು ಜಾಗ ಇಲ್ಲ, ಅದಕ್ಕೆ ಶೂಸೇ ಹಾಕೋಬಿಟ್ಟೆ. ಬಾಯ್ ಚಿಂಚು, ನಾನು ಬಿಟ್ಟು ಹೋಗ್ತೀಯಾ? ಬಾಯ್. ನಮ್ಮ ಮೇಡಮ್ ನೋಡಿ, ಇದು ಫುಲ್ ಡಿಸಿಪ್ಲಿನ್ಡ್ ಕಿಡ್ ಒಂಥರ. ನಾವು ಡಿಸಿಪ್ಲಿನಲ್ಲಿ ಬೆಳೆಸಲ್ಲ, ಬಟ್ ಇದೇ ಡಿಸಿಪ್ಲಿನ್ ಆಗೋಗಿದೆ. ಚಿಂಚು ಹಾಂ, ಇದೆಲ್ಲ ಫ್ರೂಟ್ಸು ಜ್ಯೂಸು ಇಂಥವೇ ತಗೊಳ್ಳೋದು. ಅಂದರೆ ಫ್ರೂಟ್ ಜ್ಯೂಸಸ್ಸು, ಇದು ವಾಟರ್ಮೆಲನ್ ಜ್ಯೂಸು. ಆಮೇಲೆ ಫೋನ್ ನಾವೇ ಟ್ರೈ ಮಾಡಿದ್ರೂ ಸುಸ್ತಾಗೋಗಿದೆ ಅಂತ ಫಸ್ಟ್ ಟೈಮ್ ಟ್ರೈ ಮಾಡಿದ್ವಿ ಒಂದೆರಡು ಸತಿ. ಫೋನೇ ಎತ್ತೆಸಿತಾಳೆ, she is least interested. ಆಮೇಲೆ ಹೀಗೆ ಎಷ್ಟೊಂದು ಡಿಸಿಪ್ಲಿನ್ಡ್ ಕೆಲಸ. ತಗೋ ಬಂಗಾರ.
ನಮಗೇನೇ ತಿಂದರೂ ನಮ್ಮ ಊಟ ತಿಂದೋ ಅಷ್ಟು ಕಂಪ್ಲೀಟ್ ಆಗಲ್ಲ. ಅಭಿ ತಂದ ಏನೋ ಪಲಾವ್ ಅಂತ, ಚೆನ್ನಾಗಿಲ್ಲ. ಸೊ ಪರಾಟ ಆರ್ಡರ್ ಮಾಡಿದ್ದೀನಿ. ನಿನ್ನೆನೂ ಪರಾಟ ತಿಂದಿದ್ದೆ, ಫಸ್ಟ್ ಡೇನೂ ಪರಾಟ ತಿಂದ್ವಿ. ಸೊ ನಿನ್ನೆ ಆ್ಯಕ್ಚುಲಿ ಚೆನ್ನಾಗಿತ್ತು ಅಂತ ಇವತ್ತು ಆರ್ಡರ್ ಮಾಡಿದೆ. ಬಟ್ ಇವತ್ತು ಕರ್ಡು ಪಿಕಲ್ ಏನೂ ಕೊಟ್ಟಿಲ್ಲ, ಕೈ ಹೇಳಿದ್ದೀನಿ ಕೊಡೋಕ್ಕೆ. ಇದು ತಿಂದರೆ ಅಟ್ಲೀಸ್ಟ್ ಹೊಟ್ಟೆ ತುಂಬುತ್ತೆ. ಎಲ್ಲಪ್ಪ ಅಕ್ಕ, ಹಾಯ್ ಮಾಡು ಅಕ್ಕಗೆ, ಹಾಯ್ ಮಾಡು ಅಕ್ಕ, ಹಾಯ್. ಇದಕ್ಕೆ ಮಕ್ಕಳು ಕಾಣಿಸ್ಬಿಟ್ರೆ ಮುಳುಗೋಗುತ್ತೆ ಹಂಗೆ. ಬಂಗಾರಿ ದಾದಾ, ಏಯ್ ಡಾಡಾ ಅನ್ನು ಚಿನ್ನಮ್ಮ. ಇಲ್ಲಿದೆ ನೋಡಿ ಡ್ಯಾಡಿ. ಏಯ್ ದಾದಿ, ಏಯ್ ದಾದಿ, ಏಯ್ ದಾದಾ. ಚಿನ್ನಮ್ಮ ಹೈ ಫೈ. ಚಿಂಚು, ಏಯ್ ಚಿಂಚಮ್ಮ high five. ಯೇ, ಗುಡ್ ಜಾಬ್ ಬಂಗಾರ, good job. All set, we are ready to leave. ಅವ್ರು ಬ್ಯಾಗ್ ತೊಗೊಂಡು ಹೋದರು ವೆಯ್ಟ್ ಚೆಕ್ ಮಾಡೋಕ್ಕೆ ಅಂತ. ನೋಡಿ ಎಲ್ಲ ರೆಡಿ ಆಯಿತು. ಆ್ಯಂಡ್ ಇದು ಒಂದು ಇಲ್ಲೇ ಬಿಟ್ಟು ಹೋಗ್ತಾ ಇದೀವಿ. ನೆನ್ನೆ ಅಭಿಗೆ ಹೇಳ್ದೆ ತೊಗೊಂಡೋಗೋಕ್ಕಾಗಲ್ಲ ಕಣೋ ಇಂಡಿಯಾಗೆ ಅಂತ. ಅವನು ಇಲ್ಲ ಚಿನ್ನಮ್ಮ ನೋಡ್ತಾನೆ ಇದೆ, ಇಷ್ಟಪಡ್ತಿದೆ ಅಂತ ತಗೊಂಡ. ಅಟ್ಲೀಸ್ಟ್ ನಾವು ತಲೆ ಉಪಯೋಗಿಸಿ ಅಲ್ಲೇ ಲಕ್ಷ್ಯಗಾದರೂ ಕೊಟ್ಬಿಡ್ಬೇಕಾಗಿತ್ತು. ಅವ್ರು ಅಬುದಾಬಿಗೆ ತೊಗೊಂಡು ಹೋಗಿರೋರು. ಇವಾಗ ನಾವು ಇದನ್ನು ಹೆಂಗೆ ಎತ್ಕೊಂಡು ಹೋಗೋದು ಫ್ಲೈಟಲ್ಲಿ, ಅದಕ್ಕೆ ಇಲ್ಲೇ ಬಿಟ್ಟು ಹೋಗ್ತಾ ಇದ್ದೀವಿ. ಬಟ್ ಚಿನ್ನಮ್ಮಗೆ ಇಷ್ಟ. ಇದಕ್ಕೂ ಬನ್ನಿ ಟೀತ್ ತೋರ್ಸಿ ನಿಂದ ಬನ್ನಿ ಟೀತ್ ಹೆಂಗಿದೆ ಬನ್ನಿ. Yeah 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 come yeah, we will go yeah.
Yes,
Chinnamma, ಚಿನ್ನಮ್ಮಗೆ sleep coming yeah.
Bag ತಗೋ.
ಹ್ಞೂ ಚಿನ್ನಮ್ಮಂಗೆ ನಿದ್ದೆ coming coming coming.
Until next time.
Until next time, bye bye Dubai. Habibi will come next time. <laughs> ಚಿನ್ನಮ್ಮಂಗೆ two years ಆದಮೇಲೆ ಬರ್ತೀವಿ, because ನೆನ್ನೆ ಎಷ್ಟೊಂದು ರೈಡು ಟೂ ಇಯರ್ಸ್ ಕೆಳಗಡೆ ಮಕ್ಳಿಗಿರಲ್ಲ. ಸೊ ಹಾಗಾಗಿ ನಾವು ಹೋಗೋಕ್ಕೆ ಆಗಿಲ್ಲ. ಅದಕ್ಕೆ ನಾವು ಪ್ರೀತಿ ಅಕ್ಕ ಅವ್ರು ಡಿಸೈಡ್ ಮಾಡಿದ್ದೀವಿ ಅವ್ರಿಗೆ ಟೂ ಇಯರ್ಸ್ ಆದಮೇಲೆ ಅಲ್ಲೇ ರೂಮ್ ಇದೆ ಆ್ಯಕ್ಚುಲಿ ಫುಲ್ ಡಿಸ್ನಿ ಥೀಮ್ದು. ಆ್ಯಂಡ್ ಆಲ್ಸೋ ಟ್ವೆಂಟಿ ಟ್ವೆಂಟಿ ಸೆವೆನ್ಗೆ ಡಿಸ್ನಿ ಲ್ಯಾಂಡ್ ಬೇರೆ ಓಪನ್ ಆಗುತ್ತೆ. ಸೊ ಬಂದು ಚಿನ್ನಮ್ಮಂಗೆ full enjoyment. Okay, will go down because ಇನ್ನೂ ರೂಮ್ದೆಲ್ಲ ನೋಡಬೇಕು, ಏನಾದರೂ ಪೇ ಮಾಡಬೇಕಾ ಏನೋ ಅಂತ ಎಲ್ಲ. ಸೊ ಅಲ್ಲಿ ಹೋಗ್ತೀವಿ. ಅಮ್ಮಮ್ಮ ಇದ್ದೀವಿ. This is our luggage and this is our car. ಎಲ್ಲ ಲಗೇಜ್, ಹಾಯ್, ಲಗೇಜ್ ಇಟ್ಟು ಹೋಗೋದು. ಸೊ ಇಲ್ಲಿ ವ್ಯಾಟ್ ರೀಫಂಡ್ ಅಂತ ಇರುತ್ತೆ. ನಾವಲ್ಲಿ ಏನಾದರೂ ಪರ್ಚೇಸ್ ಮಾಡಿದ್ರೆ make sure to take green bill. So green bill ತೊಗೊಂಡ್ರೆ ನಾವಿಲ್ಲಿ ಏರ್ಪೋರ್ಟಿಗೆ ಬಂದು ವ್ಯಾಟ್ ರೀಫಂಡಲ್ಲಿ ಏನು ಟ್ಯಾಕ್ಸ್ ಎಲ್ಲ ರೀಫಂಡ್ ಮಾಡ್ತಾರೆ. ಸೊ ಅದಕ್ಕೆ ನಿಮಗೆ ಪಾಸ್ಪೋರ್ಟ್ ಅಥವಾ ಪಾಸ್ಪೋರ್ಟ್ ಫೋಟೋ ಇದ್ದರೂ ಓಕೆ. ಸೊ ಎಲ್ಲೇ ನೀವು ಶಾಪಿಂಗ್ ಹೋದ್ರೂ ಪಾಸ್ಪೋರ್ಟ್ ಫೋಟೋನು ಅಥವಾ ಪಾಸ್ಪೋರ್ಟು ತೊಗೊಂಡು ಹೋಗಿ. ಆ್ಯಂಡ್ ಸ್ವಲ್ಪ ಬೇಗ ಬನ್ನಿ ಏರ್ಪೋರ್ಟ್ಗೆ. ಸೊ ಇದೆಲ್ಲ ಪ್ರಾಸೆಸ್ ಮುಗಿಸ್ಕೊಂಡು ಆಮೇಲೆ ಚೆಕ್ ಇನ್ ಮಾಡೋಕ್ಕಿರುತ್ತೆ. ಸೊ ಯಾ, ಚೆಕ್ ಇನ್ ಎಲ್ಲ ಆಯಿತು. ಇವಾಗ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ ಇಲ್ಲಿಂದ ಅಲ್ಲಿ ಹೋಗೋಕ್ಕೆ. And we'll have a lot of shopping to do. ಪಾಪ ಈ ಮಗುನ ಮಲಗಿಸೇ ಇಲ್ಲ, ಆಮೇಲೆ ಫ್ಲೈಟಲ್ಲಿ ನಿದ್ದೆ ಮಾಡಲಿ ಅಂತ. ಬಟ್ ಇನ್ನೂ ಜಾಸ್ತಿ ಟೈಮ್ ಇದೆ ಅಲ್ಲ ಫ್ಲೈಟ್ಗೆ. ಒನ್ ಫಾರ್ಟಿ ಫೈವ್ ಇರೋದು ನಮ್ಮದು. ಬಟ್ ಒನ್ ಓ ಕ್ಲಾಕ್ಗೆ ಬೋರ್ಡ್ ಆಗೋದು ಶುರು ಆಗುತ್ತೆ. One forty five take off. ಅಲ್ಲಿವರೆಗೂ ಈ ಹುಡುಗಿನ ಹೆಂಗೆ ಎಬ್ರಿಸ್ಕೊಂಡಿರೋದು. ಇವಾಗ it's still ten fifty. Eleven ಅಂದ್ಕೊಂಡ್ರು twelve one two hours. Abhi ಇಲ್ಲಿ ಪರ್ಫ್ಯೂಮ್ಸ್ ನೋಡ್ತಾ ಇದ್ದಾನೆ, ಅಂದರೆ ತೊಗೊಳ್ತಾ ಇದ್ದಾನೆ ಡಿಯೋರ್ದು. ಆ್ಯಂಡ್ ಇಲ್ಲಿಂದ ನಂದು ಪರ್ಫ್ಯೂಮ್ ಕೋಟ ಮುಗೀತು. ಇವನು ಪರ್ಫ್ಯೂಮ್ ಹುಚ್ಚು. ಸೊ ಅವನು ಅಲ್ಲೂ ತೊಗೊಂಡ, ಇಲ್ಲೂ ತೊಗೊಂಡ. ನಾನು ಅಲ್ಲಿ ಮಾತ್ರ ತೊಗೊಂಡೆ, ಅಂದರೆ ಇಂಡಿಯಾ ಅಲ್ಲಿ. ಅವನು ತೊಗೊಂಡಿದ್ದು ಇದು ಸಕ್ಕತ್ತಾಗಿದೆ. If you want to gift your man or ನೀವೇ ಹುಡುಗರು ನೋಡ್ತಾ ಇದ್ರೆ, this is the one he took. ಕಾಣಿಸ್ತಾ ಇದೆಯಾ? ಇದು ಚೆನ್ನಾಗಿದೆ. ಹ್ಞೂ, ಇಟ್ಬಿಡೋಣ ಕಂದ. ಇವಾಗ ನಾನು ಬ್ಯಾಗ್ಸ್ ನೋಡಬೇಕು. ಅವ್ನು ಬಂದರೆ ಆಂಟಿಗೆ ಬೇಕಂತೆ. ಆ ಕಡೆ ಹೋಗಿ ಬ್ಯಾಗ್ಸ್ ನೋಡ್ಕೊಂಡು ಬರಬೇಕು. ಚಿನ್ನಮ್ಮಗೆ ಫುಲ್ ನಿದ್ದೆ. ನಾವು ಮಲಗಿಸ್ಬಾರ್ದು ಅನ್ಕೋತಾ ಇದ್ದೀವಿ, ಸೊ that ಫ್ಲೈಟಲ್ಲಿ ಮಲಗಿಸೋಣ ಅಂತ. Let's see. ನಮ್ಮ ಊರು. ಈ ಫೀಲಿಂಗ್ ಎಷ್ಟು ಖುಷಿ ಕೊಡುತ್ತೆ ಗೊತ್ತಾ? ಅಪ್ಪ ಅಭಿ ಅಲ್ಲೇನೋ ತರ್ತೀನಿ ಅಂತ ಹೋದ. ಆ್ಯಂಡ್ ಧನು ಬರ್ತಿದ್ದಾನೆ. ಒಂದು ಫೋನ್ ಇಲ್ಲೇ ನನ್ನ ಬ್ಯಾಗಲ್ಲೇ ಇದೆ. ನಾನು ಯೋಚನೆ ಮಾಡ್ತಾ ಇದ್ದೀನಿ, ಇಲ್ಲೇ ಕೊಡ್ಲಾ, ಮನೆಗೆ ಹೋದ್ಮೇಲೆ ಕೊಡ್ಲಾ, because I want to capture his reaction. ಇಲ್ಲೇ ಆಗಲ್ಲ, because ಅವ್ನು ಕಾರ್ ಓಡಿಸ್ತಾ ಇರ್ತಾನೆ. ಸೊ ಹಂಗೆ ಡವ್ ಮಾಡ್ಕೊಂಡು ಹೋಗಿ ಮನೆಗೆ ಹೋಗಿ ಕೊಡ್ತೀನಿ ನೋಡೋಣ. ಅಥವಾ ನಾನು ಇಲ್ಲೇ ತಿನ್ನೋಣ, ಒಳಗೆ ಬಾರೋ ಪಾರ್ಕ್ ಮಾಡಿ ಅಂದೆ, ಅವ್ನು ಬರಲಿಲ್ಲ. ಬಂದ ಚಿಕ್ಕು ಬಂದ.
ನಾನು ಹೇಳಿಲ್ವೇನ್ಮ ನಿನಗೆ? ನಾನು ಹೇಳಿಲ್ವಾ ಕೇಳಿದ್ರು ನನ್ಗೆ ಯಾವ ಕಲರ್ ಬೇಕು ಅಂತ?
ನಾನು ಇವತ್ತು ಯಾಕೆ ಕೊಟ್ಟಿದ್ದೆ? ಇನ್ನು ಬರ್ತಡೆ ಎಷ್ಟೊಂದು ದಿವಸಕ್ಕೆ.
ಒಂದೂವರೆ ತಿಂಗಳು ವೆಯ್ಟ್ ಮಾಡೋಕ್ಕಾಗತ್ತಾ?
Thank you so much.
Photo photo ತೆಗಿ ಹಂಗೆ.
Full fresh fresh feeling ಅಪ್ಪ. ನಮ್ಮನೆ, ನಮ್ಮ ರೂಮು, ನಮ್ಮ ಬೆಡ್ಡು, ನಮ್ಮ ಬಾತ್ರೂಮು, ಇದರಷ್ಟು ಖುಷಿ ಎಲ್ಲೂ ಸಿಗಲ್ಲ. ಅಫ್ಕೋರ್ಸ್ it's important ಹೊರಗಡೆ ಎಲ್ಲ ಹೋಗಿ ಬೇರೆ ಕಲ್ಚರ್ ನೋಡೋದು, ಎಕ್ಸ್ಪೀರಿಯನ್ಸಸ್ ಎಲ್ಲ ಸರಿ. ಬಟ್ ವಾಪಸ್ ನಮ್ಮ ಮನೆಗೆ ಬಂದು ಆ ಫಸ್ಟ್ ಡೇ ಇರುತ್ತಲ್ಲ, ಆ ಫೀಲಿಂಗ್ ಸಕ್ಕದಾಗಿರುತ್ತೇನೋ ಒಂಥರ, ಹಾ ಅಪ್ಪ ವಾಪಸ್ ನಮ್ಮ ಮನೆಗೆ ಬಂದ್ವಿ ಅನ್ನೋ ಫೀಲಿಂಗ್. ಸೊ ಇವಾಗ ಆಲ್ಮೋಸ್ಟ್ ಮಧ್ಯಾಹ್ನ ಆಗೋಗಿದೆ, ಹನ್ನೆರಡು ಮುಕ್ಕಾಲು. ಆಮ್, ಎಲ್ಲ ಫ್ರೆಶ್ ಆಗಿದ್ದೀವಿ. ಚಿನ್ನಮ್ಮ ಮಲಗಿದಾಳೆ, ಕಾಣಿಸ್ತಿದ್ದಾಳ ನೋಡಿ ಅಲ್ಲಿ ಮಲ್ಕೊಂಡಿದೆ ಪಾಪು. And she is also all fine. ಅವಳಿಗೂ ಫುಲ್ ಖುಷಿಯಾಗೋಗಿದೆ. ಅಲ್ಲಿ ರಿಸ್ಟ್ರಿಕ್ಟೆಡ್ ಪ್ಲೇಸ್ ಇತ್ತು ಆ್ಯಂಡ್ ಜಾಸ್ತಿ ಎತ್ಕೊತಾ ಇದ್ವಿ. ಇಲ್ಲಿ ಆರಾಮಾಗಿ ಮನೇಲಿ ಬಿಟ್ಬಿಡ್ತೀವಿ, ಓಡಾಡ್ಕೊಂಡು ಖುಷಿ ಖುಷಿಯಾಗಿ ಎಲ್ಲ ಕಿತ್ತಾಕೊಂಡು ಇದ್ದಾಳೆ. ಸೊ ಇವಾಗ ಅವಳದು ಸ್ನಾನ ಎಲ್ಲ ಆಯಿತು, ಮಲಗಿಸಿದ್ದೀನಿ. ಸೊ ಯಾ, I think ಈ ವಿಡಿಯೋ ಎಲ್ಲ ಎಂಡ್ ಮಾಡೋಣ. I hope ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಈ ವಿಡಿಯೋ ಅಂತ. ನನ್ನ ಕೈಲಿ ಎಷ್ಟಾಗುತ್ತೋ ಮಗುನಿಟ್ಕೊಂಡು ಅಷ್ಟು ಟ್ರೈ ಮಾಡಿದ್ದೀನಿ. ಆ್ಯಂಡ್ ಪ್ಲೀಸ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಆ್ಯಂಡ್ ಇನ್ನೂ ಜಾಸ್ತಿ ಜಾಸ್ತಿ ಪ್ರೀತಿ ಕೊಡ್ತಾಯಿರಿ. ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿ. And I'll see you soon in my next video. Love you.